ಎಲ್ಲರಿಗೂ ನಮಸ್ಕಾರ. ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದ್ರೆ ಟಿಇಟಿಗೆ ತಯಾರಿ ನಡೆಸೋ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಈ ಒಂದು ವಿಶ್ಲೇಷಣೆಯಲ್ಲಿ ಸಮಾಜ ವಿಜ್ಞಾನದ ದೊಡ್ಡ ಪಠ್ಯಕ್ರಮವನ್ನ ಹೇಗೆ ಸುಲಭವಾಗಿ ಮತ್ತೆ ಪರಿಣಾಮಕಾರಿಯಾಗಿ ಅರ್ಥ ಮಾಡ್ಕೋಬೋದು ಅಂತ ನೋಡೋಣ. ಹಾಗಿದ್ರೆ ನಮ್ಮೆಲ್ಲರ ಸಿದ್ಧತೆಗೆ ಒಂದು ಹೊಸ ಹುರುಪು ಕೊಡೋ ಸಮಯ ಬಂದಿದೆ. ನಾವು ಇತಿಹಾಸದ ಆಳದಿಂದ ಶುರು ಮಾಡಿ ಭೂಗೋಳದ ವಿಸ್ತಾರ, ರಾಜಕೀಯದ ನಿಯಮಗಳು, ಅರ್ಥಶಾಸ್ತ್ರದ ತತ್ವಗಳು, ಹೀಗೆ ಎಲ್ಲವನ್ನೂ ನೋಡ್ತಾ ಹೋಗೋಣ. ಅಷ್ಟೇ ಅಲ್ಲ, ಕೊನೆಗೆ ಇವೆಲ್ಲವನ್ನು ವಿದ್ಯಾರ್ಥಿಗಳಿಗೆ ಪರಿಣಾಮಕಾರಿಯಾಗಿ ಹೇಗೆ ಹೇಳ್ಕೊಡೋದು ಅನ್ನೋ ಬೋಧನಾ ಕಲೆಯ ಬಗ್ಗೆನೂ ಮಾತಾಡೋಣ. ಸರಿ, ಹಾಗಿದ್ರೆ ನಮ್ಮ ಪಯಣವನ್ನ ನಮ್ಮ ಭೂತಕಾಲದ ಅಡಿಪಾಯದಿಂದಲೇ ಶುರು ಮಾಡೋಣ ಅಲ್ವಾ? ಮೊಟ್ಟ ಮೊದಲಿಗೆ ಇತಿಹಾಸ. ನೋಡಿ, ಇತಿಹಾಸ ಅಂದ್ರೆ ಕೇವಲ ದಿನಾಂಕಗಳು, ಯುದ್ಧಗಳು, ರಾಜರುಗಳ ಕತೆ ಅಷ್ಟೇ ಅಲ್ಲ. ಅದು ನಮ್ಮ ಇವತ್ತಿನ ಸಮಾಜವನ್ನ ರೂಪಿಸಿದ ಪ್ರಮುಖ ಘಟನೆಗಳನ್ನ, ಮಾದರಿಗಳನ್ನ ಅರ್ಥ ಮಾಡ್ಕೊಳ್ಳೋಕಿರೋ ಒಂದು ಅದ್ಭುತ ದಾರಿ. ಹಿಂದಿನ ಹೆಜ್ಜೆಗಳನ್ನ ಅರಿತರೆ ಮಾತ್ರ ನಮ್ಮ ವರ್ತಮಾನವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಈ ಟೈಮ್ಲೈನ್ ಭಾರತದ ಇತಿಹಾಸದ ಕೆಲವು ಪ್ರಮುಖ ಮೈಲಿಗಲ್ಲುಗಳನ್ನ ತೋರಿಸುತ್ತೆ. ನೋಡಿ, ಮೊದಲು ಕಂಚಿನ ಯುಗದ ಸಿಂಧೂ ಕಣಿವೆ ನಾಗರಿಕತೆ. ಇವರು ಅದ್ಭುತ ನಗರ ಯೋಜನೆಗೆ ಹೆಸರುವಾಸಿ. ಆದ್ರೆ ಅವರಿಗೆ ಕಬ್ಬಿಣದ ಬಳಕೆ ಗೊತ್ತಿರಲಿಲ್ಲ. ಆಮೇಲೆ ಮೌರ್ಯರ ಕಾಲದ ಅಶೋಕನ ಶಾಸನಗಳು. ಇವುಗಳನ್ನ ಓದೋಕೆ ಶತಮಾನಗಳೇ ಬೇಕಾಯಿತು. ಮುಂದೆ ಹದಿನೈದುನೂರ ಇಪ್ಪತ್ತಾರರಲ್ಲಿ ಬಾಬರ್ ಪಾಣಿಪತ್ ಯುದ್ಧದ ನಂತರ ಮೊಘಲ್ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಿದ. ಹದಿನೇಳುನೂರ ಅರವತ್ತೈದರಲ್ಲಿ ದಿವಾಣಿ ಹಕ್ಕುಗಳ ವರ್ಗಾವಣೆಯೊಂದಿಗೆ ಬ್ರಿಟಿಷರ ಆಡಳಿತ ಗಟ್ಟಿಯಾಯಿತು. ಕೊನೆಗೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಲಾಹೋರ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯದ ಘೋಷಣೆ ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ನಿರ್ಣಾಯಕ ತಿರುವು ಕೊಟ್ಟಿತು. ಯೋಚನೆ ಮಾಡಿ, ಒಂದೇ ಒಂದು ಸಣ್ಣ ಘಟನೆ ಇಡೀ ಇತಿಹಾಸದ ನೋಟವನ್ನೇ ಹೇಗೆ ಬದಲಾಯಿಸಬಹುದು ಅನ್ನೋದಕ್ಕೆ ಇದು ಒಳ್ಳೆಯ ಉದಾಹರಣೆ. ಹದಿನೆಂಟುನೂರ ಮೂವತ್ತೇಳರಲ್ಲಿ ಜೇಮ್ಸ್ ಪ್ರಿನ್ಸೆಪ್ ಅನ್ನೋ ಬ್ರಿಟಿಷ್ ಪುರಾತತ್ವಜ್ಞ ಬ್ರಾಹ್ಮಿ ಲಿಪಿಯನ್ನ ಅರ್ಥೈಸಿದಾಗ ಅದು ಕೇವಲ ಅಕ್ಷರಗಳ ರಹಸ್ಯವನ್ನ ಭೇದಿಸಿದ್ದಲ್ಲ, ಬದಲಿಗೆ ಅಲ್ಲಿವರೆಗೂ ನಿಗೂಢವಾಗಿದ್ದ ಚಕ್ರವರ್ತಿ ಅಶೋಕನ ಇಡೀ ಸಾಮ್ರಾಜ್ಯದ, ಅವನ ತತ್ವಗಳ ಮತ್ತೆ ಅವನ ಆಡಳಿತದ ಬಗ್ಗೆ ಅಮೂಲ್ಯ ಮಾಹಿತಿಯ ಬಾಗಿಲನ್ನೇ ತೆರೆದುಬಿಟ್ಟು. ಈಗೊಂದು ಬಹಳ ಮುಖ್ಯವಾದ ಪ್ರಶ್ನೆ. ಭಾರತದ ಸ್ವಾತಂತ್ರ್ಯ ಹೋರಾಟದ ಒಂದು ಮಹತ್ವದ ಘಟ್ಟ ಅಂತಾನೇ ಹೇಳ್ಬೋದು. ಪೂರ್ಣ ಸ್ವರಾಜ್ಯ ಅಂದ್ರೆ ಸಂಪೂರ್ಣ ಸ್ವಾತಂತ್ರ್ಯ ಬೇಕು ಅಂತ ಘೋಷಿಸಿದ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರ ಆ ಲಾಹೋರ್ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದವರು ಯಾರು? ಇದಕ್ಕೆ ಉತ್ತರ ಜವಾಹರ್ಲಾಲ್ ನೆಹರು. ಈ ಒಂದು ಅಧಿವೇಶನ ನಮ್ಮ ಸ್ವಾತಂತ್ರ್ಯದ ಗುರಿಯನ್ನ ಸ್ಪಷ್ಟಪಡಿಸಿತ್ತು. ನಮ್ಮ ಟೈಮ್ಲೈನ್ಗೆ ವಾಪಸ್ ಬರೋದಾದ್ರೆ, ಸಿಂಧೂ ಕಣಿವೆ ನಾಗರಿಕತೆಯ ಬಗ್ಗೆ ಇನ್ನೊಂದು ಆಶ್ಚರ್ಯಕರ ಸಂಗತಿ ಇಲ್ಲಿದೆ. ಮೊಹೆಂಜೊದಾರೋದಲ್ಲಿ ಪತ್ತೆಯಾದ ಮಹಾಸ್ನಾನಗೃಹ ಅಥವಾ ಗ್ರೇಟ್ ಬಾತ್. ಇದು ಕೇವಲ ಒಂದು ಕಟ್ಟಡ ಅಷ್ಟೇ ಅಲ್ಲ, ಬದಲಿಗೆ ಆ ಕಾಲದ ಜನರ ಸಾಮಾಜಿಕ ಜೀವನ, ಅವರ ಧಾರ್ಮಿಕ ನಂಬಿಕೆಗಳು ಮತ್ತು ಅವರ ಮುಂದುವರೆದ ಇಂಜಿನಿಯರಿಂಗ್ ಕೌಶಲ್ಯಕ್ಕೆ ಒಂದು ಜೀವಂತ ಸಾಕ್ಷಿ ಇದ್ದ ಹಾಗೆ.
ಸರಿ, ಇತಿಹಾಸದ ಕಾಲಯಾನದಿಂದ ಈಗ ನಾವು ನಮ್ಮ ಭೌತಿಕ ಜಗತ್ತಿನ ಕಡೆಗೆ ಸಾಗೋಣ. ಭೂಗೋಳಶಾಸ್ತ್ರ. ಇದು ಕೇವಲ ನದಿ, ಬೆಟ್ಟ, ಪರ್ವತಗಳ ಬಗ್ಗೆ ಓದೋದಲ್ಲ. ಭೂಮಿಯ ರಚನೆ, ನಮ್ಮ ಆರ್ಥಿಕತೆ, ಹವಾಮಾನ, ಅಷ್ಟೇ ಯಾಕೆ ನಮ್ಮ ಜೀವನ ಶೈಲಿಯನ್ನೇ ಹೇಗೆ ರೂಪಿಸುತ್ತೆ ಅನ್ನೋದನ್ನ ತಿಳಿಸ್ಕೊಡುತ್ತೆ. ಈ ಚಾರ್ಟನ್ನ ಒಮ್ಮೆ ನೋಡಿ. ಭಾರತದಲ್ಲಿ ರಬ್ಬರ್ ಉತ್ಪಾದನೆಯಲ್ಲಿ ಕೇರಳ ರಾಜ್ಯ ಹೇಗೆ ಸ್ಪಷ್ಟವಾಗಿ ಮೊದಲ ಸ್ಥಾನದಲ್ಲಿದೆ ಅನ್ನೋದು ಗೊತ್ತಾಗತ್ತೆ. ಪರೀಕ್ಷೆ ದೃಷ್ಟಿಯಿಂದ ಇದು ನೆನ್ಪಿಟ್ಕೋಬೇಕಾದ ಒಂದು ಪ್ರಮುಖ ಅಂಶ. ಕರ್ನಾಟಕ ಮತ್ತು ತಮಿಳುನಾಡು ನಂತರದ ಸ್ಥಾನಗಳಲ್ಲಿವೆ. ಈಗ ಒಂದು ತಾಂತ್ರಿಕ ಪದದ ಬಗ್ಗೆ ತಿಳಿದುಕೊಳ್ಳೋಣ. ಅದು ಐಸೋಹೆಲ್. ಅಂದ್ರೆ ಏನಪ್ಪಾ ಅಂದ್ರೆ, ಒಂದು ನಕ್ಷೆಯಲ್ಲಿ ಒಂದು ನಿರ್ದಿಷ್ಟ ಸಮಯದಲ್ಲಿ ಒಂದೇ ಸಮನಾದ ಸೂರ್ಯನ ಬೆಳಕನ್ನು ಪಡೆಯುವ ಸ್ಥಳಗಳನ್ನು ಸೇರಿಸುವ ಒಂದು ಕಾಲ್ಪನಿಕ ರೇಖೆ. ಹವಾಮಾನ ಮತ್ತು ಕೃಷಿ ಪದ್ಧತಿಗಳನ್ನು ಅರ್ಥ ಮಾಡಿಕೊಳ್ಳಲು ಇದು ತುಂಬಾ ಸಹಾಯ ಮಾಡುತ್ತೆ. ಭಾರತದಲ್ಲಿ ಇಷ್ಟೊಂದು ವೈವಿಧ್ಯಮಯ ಹವಾಮಾನ ಇರೋದರ ಹಿಂದಿನ ರಹಸ್ಯ ಏನು ಗೊತ್ತಾ? ಅದುವೇ ಕರ್ಕಾಟಕ ಸಂಕ್ರಾಂತಿ ವೃತ್ತ. ದೇಶದ ಹೆಚ್ಚು ಕಡಿಮೆ ಮಧ್ಯದಲ್ಲಿ ಹಾದು ಹೋಗುವ ಈ ಕಾಲ್ಪನಿಕ ರೇಖೆ ಭಾರತವನ್ನ ಉಷ್ಣವಲಯ ಮತ್ತು ಉಪೋಷ್ಣವಲಯ ಅಂತ ಎರಡು ಭಾಗಗಳಾಗಿ ವಿಂಗಡಿಸುತ್ತೆ. ನಮ್ಮ ದೇಶದ ಅದ್ಭುತ ಸಸ್ಯ ಮತ್ತು ಪ್ರಾಣಿ ವೈವಿಧ್ಯಕ್ಕೆ ಇದು ಒಂದು ಮುಖ್ಯ ಕಾರಣ. ಭೂಮಿಯ ಭೌತಿಕ ರಚನೆಯಿಂದ ಈಗ ನಾವು ಸಮಾಜವನ್ನ ನಿಯಂತ್ರಿಸುವ ಮತ್ತು ಆಳುವ ವ್ಯವಸ್ಥೆಗಳತ್ತ ಹೋಗೋಣ, ಅಂದ್ರೆ ರಾಜ್ಯಶಾಸ್ತ್ರ. ಇಲ್ಲಿ ನಾವು ಮುಖ್ಯವಾಗಿ ಭಾರತೀಯ ಸಂವಿಧಾನದ ಚೌಕಟ್ಟು ಮತ್ತು ಅದರ ಮೂಲಭೂತ ತತ್ವಗಳನ್ನು ನೋಡೋಣ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಈ ಮಾತುಗಳನ್ನ ಒಮ್ಮೆ ಗಮನಿಸಿ. ಅವರು ಮೂವತ್ತೆರಡನೇ ವಿಧಿಯನ್ನ ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಕರೆದ್ರು. ಯಾಕೆ? ಯಾಕಂದ್ರೆ ಸಾಂವಿಧಾನಿಕ ಪರಿಹಾರಗಳ ಹಕ್ಕನ್ನ ನೀಡುವ ಈ ವಿಧಿಯೇ ನಮ್ಮೆಲ್ಲ ಮೂಲಭೂತ ಹಕ್ಕುಗಳಿಗೆ ನಿಜವಾದ ಶಕ್ತಿ ಮತ್ತು ರಕ್ಷಣೆಯನ್ನ ಕೊಡುವುದು. ಇದರಲ್ಲದಿದ್ರೆ ಬೇರೆ ಹಕ್ಕುಗಳಿಗೆ ಅರ್ಥವೇ ಇರ್ತಿರ್ಲಿಲ್ಲ. ಇದು ಭಾರತದ ಆಡಳಿತದಲ್ಲಿ ಆದ ಒಂದು ದೊಡ್ಡ ಬದಲಾವಣೆಯನ್ನ ತೋರಿಸುತ್ತೆ. ಎರಡ್ ಸಾವಿರದ ಹದಿನೈದಕ್ಕಿಂತ ಮೊದಲು ಯೋಜನಾ ಆಯೋಗ ಇತ್ತು. ಅದು ಒಂದು ಕೇಂದ್ರೀಕೃತ ಯೋಜನಾ ಸಂಸ್ಥೆ. ಆದರೆ ಜನವರಿ ಒಂದು ಎರಡ್ ಸಾವಿರದ ಹದಿನೈದರಿಂದ ಅದರ ಜಾಗಕ್ಕೆ ಬಂದ ನೀತಿ ಆಯೋಗ ಒಂದು ಪಾಲಿಸಿ ಥಿಂಕ್ ಟ್ಯಾಂಕ್, ಅಂದ್ರೆ ನೀತಿ ನಿರೂಪಣೆಯ ಚಿಂತಕರ ಚಾವಡಿ. ಇದು ಸಹಕಾರಿ ಫೆಡರಲಿಸಂಗೆ ಹೆಚ್ಚು ಒತ್ತು ಕೊಡುತ್ತೆ. ಈ ಎರಡು ದಿನಾಂಕಗಳ ನಡುವಿನ ವ್ಯತ್ಯಾಸವನ್ನ ಗಮನಿಸೋದು ತುಂಬಾ ಮುಖ್ಯ. ನಮ್ಮ ಸಂವಿಧಾನವನ್ನ ಅಂಗೀಕರಿಸಿದ್ದು ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಂದು. ಅದಕ್ಕೆ ಅದನ್ನ ಸಂವಿಧಾನ ದಿನ ಅಂತ ಕರಿತೀವಿ. ಆದರೆ ಅದನ್ನ ಸಂಪೂರ್ಣವಾಗಿ ಜಾರಿಗೆ ತಂದಿದ್ದು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು. ಇದೇ ದಿನವನ್ನ ನಾವು ಗಣರಾಜ್ಯೋತ್ಸವವಾಗಿ ಆಚರಿಸೋದು. ಸರಿ, ಈಗ ನಮ್ಮ ಗಮನವನ್ನ ಸಮಾಜ ತನ್ನ ಸಂಪನ್ಮೂಲಗಳನ್ನ ಹೇಗೆ ನಿರ್ವಹಿಸುತ್ತೆ ಅನ್ನೋದ್ರ ಕಡೆ ಹರಿಸೋಣ. ಅದೇ ಅರ್ಥಶಾಸ್ತ್ರ. ಒಂದು ದೇಶದ ಆರ್ಥಿಕತೆಯನ್ನ ನಡೆಸ್ಕೊಂಡು ಹೋಗುವ ಮೂಲಭೂತ ತತ್ವಗಳನ್ನ ಇಲ್ಲಿ ನಾವು ನೋಡೋಣ. ಇಲ್ಲೊಂದು ಮಜವಾದ ಸಂಗತಿ ಇದೆ. ನಮ್ಮ ಭಾರತೀಯ ಕರೆನ್ಸಿ ನೋಟಿನ ಮೇಲೆ ಅದರ ಮೌಲ್ಯವನ್ನ ಒಟ್ಟು ಎಷ್ಟು ಭಾಷೆಗಳಲ್ಲಿ ಬರೆದಿರುತ್ತಾರೆ ಅಂತ ಎಂದಾದ್ರೂ ಗಮನಿಸಿದ್ದೀರಾ? ಉತ್ತರ ಹದಿನೇಳು. ಹೌದು, ಹಿಂದಿ ಮತ್ತು ಇಂಗ್ಲಿಷ್ ಜೊತೆಗೆ ನೋಟಿನ ಹಿಂಭಾಗದಲ್ಲಿ ಹದಿನೈದು ಪ್ರಾದೇಶಿಕ ಭಾಷೆಗಳಿರುತ್ತವೆ. ನಮ್ಮ ದೇಶದ ಭಾಷಾ ವೈವಿಧ್ಯತೆ ನಮ್ಮ ಆರ್ಥಿಕತೆಯಲ್ಲೂ ಹೇಗೆ ಕಾಣಿಸುತ್ತೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ.
ಅರ್ಥಶಾಸ್ತ್ರಜ್ಞ ರಾಗ್ನರ್ ನರ್ಕ್ಸೆ ಅವರ ಬಡತನದ ವಿಷವರ್ತುಲದ ಪರಿಕಲ್ಪನೆಯನ್ನು ನೋಡೋಣ. ಬಡ ದೇಶಗಳು ಯಾಕೆ ಬಡತನದಿಂದ ಹೊರಬರಲು ಕಷ್ಟಪಡ್ತವೆ ಅನ್ನೋದನ್ನ ಇದು ಚೆನ್ನಾಗಿ ವಿವರಿಸುತ್ತೆ. ಕಡಿಮೆ ಆದಾಯ ಇರೋದ್ರಿಂದ ಉಳಿತಾಯ ಮತ್ತೆ ಹೂಡಿಕೆ ಕಡಿಮೆ ಆಗುತ್ತೆ. ಇದರಿಂದ ಬಂಡವಾಳ ರಚನೆ ಕಡಿಮೆ ಆಗುತ್ತೆ. ಕೊನೆಗ ಇದೆಲ್ಲ ಸೇರಿ ಉತ್ಪಾದಕತೆನೂ ಕಡಿಮೆ ಆಗುತ್ತೆ. ನೋಡಿ, ಇದೊಂದು ಮುರಿಯಲಾಗದ ಚಕ್ರದ ಹಾಗೆ. ಜಿಡಿಪಿ ಅಥವಾ ಒಟ್ಟು ಆಂತರಿಕ ಉತ್ಪನ್ನ ಅಂದ್ರೆ ಏನು? ತುಂಬಾ ಸರಳವಾಗಿ ಹೇಳೋದಾದ್ರೆ, ಒಂದು ನಿರ್ದಿಷ್ಟ ಸಮಯದಲ್ಲಿ ಒಂದು ದೇಶದ ಗಡಿಯೊಳಗೆ ಉತ್ಪಾದನೆಯಾದ ಎಲ್ಲ ಅಂತಿಮ ಸರಕು ಮತ್ತು ಸೇವೆಗಳ ಒಟ್ಟು ಹಣದ ಮೌಲ್ಯವೇ ಜಿಡಿಪಿ. ಇದು ಒಂದು ದೇಶದ ಆರ್ಥಿಕತೆಯ ಆರೋಗ್ಯ ಮತ್ತೆ ಅದರ ಗಾತ್ರವನ್ನ ಅಳೆಯೋ ಪ್ರಮುಖ ಅಳತೆಗೋಲು. ನಮ್ಮ ಈ ವಿಶ್ಲೇಷಣೆಯ ಅಂತಿಮ ಮತ್ತು ಬಹುಶಃ ಅತ್ಯಂತ ಪ್ರಮುಖ ಭಾಗಕ್ಕೆ ನಾವು ಬಂದಿದ್ದೇವೆ. ಅದೇ ಬೋಧನಾಶಾಸ್ತ್ರ. ನಾವು ಇಲ್ಲಿಯವರೆಗೆ ಕಲಿತ ಇತಿಹಾಸ, ಭೂಗೋಳ, ರಾಜ್ಯಶಾಸ್ತ್ರ ಮತ್ತು ಅರ್ಥಶಾಸ್ತ್ರದ ವಿಷಯಗಳನ್ನ ವಿದ್ಯಾರ್ಥಿಗಳಿಗೆ ಪರಿಣಾಮಕಾರಿಯಾಗಿ ಹೇಗೆ ತಲುಪಿಸಬೇಕು ಅನ್ನೋದರ ಬಗ್ಗೆ ಈಗ ಗಮನಹರಿಸೋಣ. ಒಂದು ಒಳ್ಳೆ ಬೋಧನೆ ಕೇವಲ ಪಠ್ಯಪುಸ್ತಕಕ್ಕೆ ಸೀಮಿತವಾಗಿರಬಾರ್ದಲ್ವಾ? ಸಮುದಾಯದ ಸಂಪನ್ಮೂಲಗಳನ್ನು ಬಳಸ್ಕೊಳ್ಳೋದು ತುಂಬಾ ಮುಖ್ಯ. ವಸ್ತು ಸಂಗ್ರಹಾಲಯಗಳು, ಗ್ರಂಥಾಲಯಗಳು, ಸ್ಥಳೀಯ ಸರ್ಕಾರಿ ಕಚೇರಿಗಳು, ಐತಿಹಾಸಿಕ ಸ್ಮಾರಕಗಳು, ಅಷ್ಟೇ ಅಲ್ಲ, ಸ್ಥಳೀಯ ತಜ್ಞರು, ಕುಶಲಕರ್ಮಿಗಳು, ಇವೆಲ್ಲವೂ ತರಗತಿಯನ್ನ ನಿಜವಾದ ಜಗತ್ತಿಗೆ ಸಂಪರ್ಕಿಸುವ ಅತ್ಯುತ್ತಮ ಸಾಧನಗಳು. ಇದೊಂದು ಬಹಳ ನಿರ್ಣಾಯಕ ಅಂಶ. ಸಮಾಜ ವಿಜ್ಞಾನ ಬೋಧನೆಯ ಮುಖ್ಯ ಗುರಿ ಕೇವಲ ವಿಷಯಗಳನ್ನ ಗಟ್ಟಿ ಹೊಡಿಸೋದಲ್ಲ, ಬದಲಿಗೆ ವಿದ್ಯಾರ್ಥಿಗಳಲ್ಲಿ ವಿಮರ್ಶಾತ್ಮಕ ಚಿಂತನೆ ಮತ್ತೆ ಸಮಸ್ಯೆ ಪರಿಹಾರ ಮಾಡುವ ಕೌಶಲ್ಯವನ್ನ ಬೆಳೆಸೋದು. ಸತ್ಯಗಳನ್ನ ವಿಶ್ಲೇಷಿಸೋಕೆ, ಬೇರೆ ಬೇರೆ ದೃಷ್ಟಿಕೋನಗಳನ್ನ ಅರ್ಥ ಮಾಡಿಕೊಳ್ಳೋಕೆ ಅವರಿಗೆ ಕಲಿಸ್ಬೇಕು. ಮೌಲ್ಯಮಾಪನದಲ್ಲಿ ಎರಡು ಮುಖ್ಯ ವಿಧಗಳಿವೆ. ಮೊದಲನೇದು ರೂಪಣಾತ್ಮಕ ಮೌಲ್ಯಮಾಪನ. ಇದು ಕಲಿಕೆ ನಡೀತಾ ಇರುವಾಗ ಮಾಡುವ ಒಂದು ಚೆಕ್ಕಿನ್ ಇದ್ದ ಹಾಗೆ. ಉದ್ದೇಶ ಪ್ರಗತಿಯನ್ನು ನೋಡಿ ಸುಧಾರಣೆಗೆ ಸಹಾಯ ಮಾಡೋದು. ಎರಡನೇದು ಸಂಕಲನಾತ್ಮಕ ಮೌಲ್ಯಮಾಪನ. ಇದು ಪಾಠದ ಕೊನೆಯಲ್ಲಿ ಮಾಡುವ ಫೈನಲ್ ಎಕ್ಸಾಮ್ ಇದ್ದ ಹಾಗೆ. ಇದರ ಉದ್ದೇಶ ಕಲಿಕೆಯ ಮಟ್ಟವನ್ನು ಅಳೆದು ಒಂದು ಗ್ರೇಡ್ ಅಥವಾ ಶ್ರೇಣಿ ನೀಡೋದು. ಹಾಗಿದ್ರೆ ನಾವು ಇತಿಹಾಸ, ಭೂಗೋಳ, ರಾಜಕೀಯ ಮತ್ತು ಅರ್ಥಶಾಸ್ತ್ರದ ಮೂಲಕ ಒಂದು ದೊಡ್ಡ ಪಯಣ ಮಾಡಿದ್ದೇವೆ. ಆದರೆ ಇದೆಲ್ಲದರ ಸಾರಾಂಶ ಏನು? ಒಬ್ಬ ಶಿಕ್ಷಕರಾಗಿ ನಮ್ಮ ಪಾತ್ರ ಕೇವಲ ಮಾಹಿತಿ ನೀಡೋದಷ್ಟೇ ಅಲ್ಲ. ನಮ್ಮೆಲ್ಲರ ಮುಂದಿರುವ ಅಂತಿಮ ಮತ್ತು ಬಹುಮುಖ್ಯವಾದ ಪ್ರಶ್ನೆ ಇದು: ಭವಿಷ್ಯವನ್ನು ರೂಪಿಸಲು ನಾವು ಭೂತಕಾಲ ಮತ್ತು ವರ್ತಮಾನವನ್ನ ಹೇಗೆ ಬೋಧಿಸಬೇಕು? ಈ ಪ್ರಶ್ನೆಯ ಬಗ್ಗೆ ಯೋಚಿಸ್ತಾ ಈ ವಿಶ್ಲೇಷಣೆಯನ್ನ ಮುಗಿಸೋಣ.